ನಮಸ್ಕಾರ. ಇಂದು ನಾವು ಇತಿಹಾಸದ ಒಂದು ಬಹಳ ಮುಖ್ಯ ಮತ್ತು ಆಸಕ್ತಿದಾಯಕ ಅಧ್ಯಾಯದ ಬಗ್ಗೆ ಮಾತನಾಡಲಿದ್ದೇವೆ. ಅದುವೇ ಮರಾಠಾ ಸಾಮ್ರಾಜ್ಯ. ಒಂದು ಪ್ರಾದೇಶಿಕ ಶಕ್ತಿ ಭಾರತದ ಇತಿಹಾಸದ ಮೇಲೆ ಎಷ್ಟು ಆಳವಾದ ಪ್ರಭಾವವನ್ನು ಹೇಗೆ ಬೀರಿತು? ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ಈ ಶಕ್ತಿಶಾಲಿ ಸಾಮ್ರಾಜ್ಯದ ಉದಯ, ಬೆಳವಣಿಗೆ ಮತ್ತು ನಂತರದ ಪತನದ ಸಂಪೂರ್ಣ ಪ್ರಯಾಣವನ್ನು ಅರ್ಥ ಮಾಡಿಕೊಳ್ಳುವುದು. ಶಿವಾಜಿ ಮಹಾರಾಜರ ಆರಂಭದಿಂದ ಹಿಡಿದು ಪೇಶ್ವೆಗಳ ವಿಸ್ತರಣೆ ಮತ್ತು ಕೊನೆಯಲ್ಲಿ ಬ್ರಿಟಿಷರೊಂದಿಗಿನ ಸಂಘರ್ಷದವರೆಗಿನ ಪ್ರತಿಯೊಂದು ಪ್ರಮುಖ ಹಂತವನ್ನು ನಾವು ಸ್ಪರ್ಶಿಸಲು ಪ್ರಯತ್ನಿಸುತ್ತೇವೆ.
ನೇರವಾಗಿ ವಿಷಯಕ್ಕೆ ಬರೋಣ. 17ನೇ ಶತಮಾನದಲ್ಲಿ ದಕ್ಷಿಣ ಭಾರತದಲ್ಲಿ ಮರಾಠರ ಉದಯಕ್ಕೆ ದಾರಿ ಮಾಡಿಕೊಟ್ಟ ಪರಿಸರ ಹೇಗಿತ್ತು? ಆ ಸಮಯದಲ್ಲಿ ಇದ್ದ ವಾತಾವರಣ ಏನು?
ಖಂಡಿತ. ನೋಡಿ, 17ನೇ ಶತಮಾನದ ದಖ್ಖನ್ ಪ್ರದೇಶವು ರಾಜಕೀಯ ಗೊಂದಲದ ಕೇಂದ್ರವಾಗಿತ್ತು. ಅಲ್ಲಿನ ಅಹಮದ್ನಗರ್, ಬಿಜಾಪುರ್, ಗೋಲ್ಕೊಂಡದಂತಹ ಸುಲ್ತಾನರು ಆಂತರಿಕ ಕಲಹಗಳು ಮತ್ತು ಪರಸ್ಪರ ಹೋರಾಟಗಳಿಂದ ದುರ್ಬಲಗೊಳ್ಳುತ್ತಿದ್ದರು. ಅವರ ಹಿಡಿತ ಸಡಿಲಗೊಳ್ಳುತ್ತಿತ್ತು. ಮತ್ತು ಈ ಶೂನ್ಯವನ್ನು ತುಂಬಲು ಉತ್ತರದ ಮೊಘಲ್ ಸಾಮ್ರಾಜ್ಯ, ವಿಶೇಷವಾಗಿ ಶಹಜಹಾನ್ ಮತ್ತು ನಂತರ ಔರಂಗಜೇಬರ ಕಾಲದಲ್ಲಿ ನಿರಂತರವಾಗಿ ದಕ್ಷಿಣದ ಕಡೆಗೆ ತನ್ನ ಪ್ರಭಾವವನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಿತ್ತು. ಈ ರಾಜಕೀಯ ಮತ್ತು ಮಿಲಿಟರಿ ಸಂಘರ್ಷದ ನಡುವೆ ಮಹಾರಾಷ್ಟ್ರದ ಸಹ್ಯಾದ್ರಿ ಪರ್ವತಗಳಲ್ಲಿ ವಾಸಿಸುವ ಸ್ಥಳೀಯ ಯೋಧರಾದ ಮಾವಳೆಗಳು ಇದ್ದರು.
ಮಾವಳೆಗಳು?
ಹೌದು. ಈ ಜನರು ತಮ್ಮ ಹೋರಾಡುವ ಸ್ವಭಾವ, ಸರಳ ಜೀವನ ಮತ್ತು ಗುಡ್ಡಗಾಡು ಪ್ರದೇಶಗಳ ಬಗ್ಗೆ ಇರುವ ಆಳವಾದ ತಿಳುವಳಿಕೆಯಿಂದ ಹೆಸರುವಾಸಿಯಾಗಿದ್ದರು. ಅವರ ಯುದ್ಧ ಶೈಲಿ, ಅಂದರೆ ಗನಿಮಿ ಕಾವಾ ಗೆರಿಲ್ಲಾ ಯುದ್ಧ, ಶತ್ರುಗಳಿಗೆ ದೊಡ್ಡ ಸವಾಲಾಗಿತ್ತು. ಇದೇ ಪರಿಸರದಲ್ಲಿ ಭೋಸಲೆ ವಂಶವು ಉದಯಿಸಿತು.
ಮತ್ತು ಇದೇ ಭೋಸಲೆ ವಂಶದಿಂದಲೇ ಛತ್ರಪತಿ ಶಿವಾಜಿ ಮಹಾರಾಜರು ಬಂದರು. ಮರಾಠ ಇತಿಹಾಸದ ಕೇಂದ್ರಬಿಂದು. ಅವರ ಆರಂಭಿಕ ಜೀವನ ಹೇಗಿತ್ತು? ಬಾಲ್ಯದಿಂದಲೇ ನಾಯಕತ್ವದ ಗುಣಗಳು ಕಾಣಿಸುತ್ತಿದ್ದವೆ?
ಹೌದು. ಶಿವಾಜಿ ಮಹಾರಾಜರು 1630ರ ಫೆಬ್ರವರಿ 19ರಂದು ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಅವರ ತಂದೆ ಶಹಾಜಿ ಭೋಸ್ಲೆ ಬಿಜಾಪುರ್ ಸುಲ್ತಾನರ ಪ್ರಬಲ ಸರ್ದಾರರಾಗಿದ್ದರು. ಆದರೆ ಅವರು ಹೆಚ್ಚಾಗಿ ಯುದ್ಧ ಕಾರ್ಯಾಚರಣೆಗಳ ಮೇಲೆ ದೂರ ಇರುತ್ತಿದ್ದರು. ಹೀಗಾಗಿ ಶಿವಾಜಿಯವರ ಪಾಲನೆಯು ಮುಖ್ಯವಾಗಿ ಅವರ ತಾಯಿ ಜೀಜಾಬಾಯಿಯವರ ಮೇಲ್ವಿಚಾರಣೆಯಲ್ಲಿ ನಡೆಯಿತು.
ಜೀಜಾಬಾಯಿ?
ಜೀಜಾಬಾಯಿಯವರು ಬಹಳ ಸ್ವಾಭಿಮಾನಿ ಮತ್ತು ಧಾರ್ಮಿಕ ಮಹಿಳೆಯಾಗಿದ್ದರು. ಅವರೇ ಶಿವಾಜಿಯವರ ಮನಸ್ಸಿನಲ್ಲಿ ಬಾಲ್ಯದಿಂದಲೇ ಸ್ವತಂತ್ರ ರಾಜ್ಯ ಅಂದರೆ ಸ್ವರಾಜ್ಯದ ಭಾವನೆಯನ್ನು ತುಂಬಿದರು. ಅನ್ಯಾಯದ ವಿರುದ್ಧ ಹೋರಾಡುವ ಉತ್ಸಾಹವನ್ನು ತುಂಬಿದರು.
ಅವರು ಪ್ರೇರಣೆಯ ಮೂಲವಾಗಿದ್ದರು.
ಹೌದು. ಮತ್ತು ಅವರ ಗುರು ಹಾಗೂ ಸಂರಕ್ಷಕ ದಾದಾಜಿ ಕೊಂಡದೇವ ಅವರು ಅವರಿಗೆ ಆಡಳಿತ, ಯುದ್ಧನೀತಿ, ನ್ಯಾಯ ಎಲ್ಲದರ ಶಿಕ್ಷಣ ನೀಡಿದರು. ಅವರು ಮಾವಳೆ ಯುವಕರೊಂದಿಗೆ ಬೆರೆಯುತ್ತಿದ್ದರು ಮತ್ತು ಕೋಟೆಗಳನ್ನು ಗೆಲ್ಲುವ ಆಟಗಳನ್ನು ಆಡುತ್ತಿದ್ದರು. ಆ ಸ್ವರಾಜ್ಯದ ಕನಸು ಅಲ್ಲಿಂದಲೇ ಆಕಾರ ಪಡೆಯಲು ಪ್ರಾರಂಭಿಸಿತು.
ಹಾಗಾದರೆ ಕೋಟೆಗಳನ್ನು ಗೆಲ್ಲುವ ಸರಣಿ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು? ಇದು ವಾಸ್ತವವಾಗಬಹುದು ಎಂದು ತೋರಿಸಿದ ಮೊದಲ ದೊಡ್ಡ ಯಶಸ್ಸು ಯಾವುದು?
ಖಂಡಿತ. ಅವರಿಗೆ 15-16 ವರ್ಷವಾಗಿದ್ದಾಗ 1645 ಅಥವಾ 46ರ ಸುಮಾರಿಗೆ ಶಿವಾಜಿಯವರು ತೋರಣಾ ಕೋಟೆಯನ್ನು ವಶಪಡಿಸಿಕೊಂಡರು.
ತೋರಣಾ ಕೋಟೆಯು ಕಾರ್ಯತಂತ್ರದ ದೃಷ್ಟಿಯಿಂದ ಬಹಳ ಮುಖ್ಯವಾಗಿತ್ತು. ಇದರ ವಿಜಯವು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕೋಲಾಹಲವನ್ನು ಉಂಟುಮಾಡಿತು. ಇದು ಕೇವಲ ಒಂದು ಕೋಟೆಯ ವಶಪಡಿಸಿಕೊಳ್ಳುವಿಕೆಯಾಗಿರಲಿಲ್ಲ, ಇದು ಒಂದು ರೀತಿಯ ಘೋಷಣೆಯಾಗಿತ್ತು.
ಹಾ, ಇದರ ನಂತರವೇ ಎಲ್ಲವೂ ಪ್ರಾರಂಭವಾಯಿತು. ಕೊಂಡಾಣ ನಂತರ ಸಿಂಹಗಢೆಂದು ಹೆಸರಾಯಿತು. ತಾಳಾಜಿ ಮಾಲುಸೇರೆಯವರ ಕಥೆ. ಹೌದು, ಪುರಂದರ, ರಾಜಗಡದಂತಹ ಹಲವು ಪ್ರಮುಖ ಕೋಟೆಗಳು ಒಂದೊಂದಾಗಿ ಅವರ ನಿಯಂತ್ರಣಕ್ಕೆ ಬರಲು ಪ್ರಾರಂಭಿಸಿದವು.
ಅಲ್ಲಿಂದಲೇ ಅವರು ಬಿಜಾಪುರ ಸುಲ್ತಾನರ ಪ್ರದೇಶಗಳಲ್ಲಿ ನಿಧಾನವಾಗಿ ತಮ್ಮ ಹಿಡಿತವನ್ನು ಸ್ಥಾಪಿಸಲು ಪ್ರಾರಂಭಿಸಿದರು.
ಸಹಜವಾಗಿ ಬಿಜಾಪುರ ಸುಲ್ತಾನರು ಇದನ್ನು ಸುಮ್ಮನೆ ನೋಡುತ್ತಿರಲಿಲ್ಲ. ಅವರ ಪ್ರತಿಕ್ರಿಯೆ ಏನು? ಮತ್ತು ಇಲ್ಲಿಯೇ ಆ ಅಫ್ಜಲ್ ಖಾನ್ ಕತೆ ಬರುವುದು ಅಲ್ಲವೇ?
ಹೌದು, ಇದು ಕೇವಲ ಯುದ್ಧವಾಗಿರಲಿಲ್ಲ, ಇದೊಂದು ಮಾನಸಿಕ ಯುದ್ಧವೂ ಆಗಿತ್ತು. ಶಿವಾಜಿಯವರ ಬೆಳೆಯುತ್ತಿರುವ ಶಕ್ತಿಯಿಂದ ಬಿಜಾಪುರ್ ದರ್ಬಾರ್ ತೀವ್ರವಾಗಿ ಗೊಂದಲಕ್ಕೊಳಗಾಗಿತ್ತು. ಅವರು ತಮ್ಮ ಅತ್ಯಂತ ಪ್ರಬಲ ಮತ್ತು ಕ್ರೂರ ಸೇನಾಪತಿಗಳಲ್ಲಿ ಒಬ್ಬನಾದ ಅಫ್ಜಲ್ ಖಾನ್ನನ್ನು ಕಳುಹಿಸಿದರು. ಅವನು ಶಿವಾಜಿಯನ್ನು ಜೀವಂತವಾಗಿ ಅಥವಾ ಸತ್ತವರಾಗಿ ಹಿಡಿದು ತರುತ್ತೇನೆ ಎಂದು ಪ್ರಮಾಣ ಮಾಡಿದ್ದನು.
ಅಬ್ಬಾ!
ಅಫ್ಜಲ್ ಖಾನ್ ದೊಡ್ಡ ಸೈನ್ಯದೊಂದಿಗೆ ಹೊರಟು ದಾರಿಯುದ್ದಕ್ಕೂ ದೇವಾಲಯಗಳನ್ನು ನಾಶಪಡಿಸುತ್ತಾ ದೌರ್ಜನ್ಯ ಎಸಗುತ್ತಾ ಮುನ್ನಡೆದ. ಶಿವಾಜಿಯನ್ನು ಪ್ರಚೋದಿಸಿ ಬಹಿರಂಗ ಯುದ್ಧಕ್ಕೆ ಎಳೆಯುವುದು ಅವನ ಉದ್ದೇಶವಾಗಿತ್ತು.
ಆದರೆ ಶಿವಾಜಿ ಬುದ್ಧಿವಂತಿಕೆ ತೋರಿದರು.
ಖಂಡಿತ. ಅವರು ಪ್ರತಾಪಗಡ ಕೋಟೆಯ ಕೆಳಗೆ ಭೇಟಿಯಾಗುವ ಪ್ರಸ್ತಾಪವನ್ನು ಇಟ್ಟರು. ಆ ಪ್ರದೇಶ ಅವರಿಗೆ ಅನುಕೂಲಕರವಾಗಿತ್ತು. 1659ರ ನವೆಂಬರ್ 10ರಂದು ಭೇಟಿಯನ್ನು ನಿಗದಿಪಡಿಸಲಾಯಿತು. ಕಡಿಮೆ ಆಯುಧಗಳೊಂದಿಗೆ ಬರಬೇಕೆಂದು ತೀರ್ಮಾನಿಸಲಾಯಿತು. ಅಫ್ಜಲ್ ಖಾನ್ ವಂಚನೆ ಮಾಡಬಹುದು ಎಂದು ಶಿವಾಜಿಯವರಿಗೆ ಅನುಮಾನವಿತ್ತು. ಆದ್ದರಿಂದ ಅವರು ಬಟ್ಟೆಗಳ ಒಳಗೆ ಕಬ್ಬಿಣದ ಕವಚವನ್ನು ಧರಿಸಿದ್ದರು ಮತ್ತು ಕೈಯಲ್ಲಿ ಅಡಗಿಸಿಟ್ಟುಕೊಂಡಿದ್ದ ಬಾಗನಖ, ಅಂದ್ರೆ ಹುಲಿಯ ಉಗುರು ಎಂಬ ಆಯುಧವನ್ನು ಇಟ್ಟುಕೊಂಡಿದ್ದರು.
ಬಾಗನಖ, ಆ ಹುಲಿಯ ಪಂಜರದಂತಹ ಆಯುಧ.
ಹೌದು, ಮತ್ತು ಕಟಾರಿಯನ್ನು ಇಟ್ಟುಕೊಂಡಿದ್ದರು. ಅಫ್ಜಲ್ ಖಾನ್ ಅಪ್ಪಿಕೊಳ್ಳುವ ನೆಪದಲ್ಲಿ ಶಿವಾಜಿಯನ್ನು ತನ್ನ ಹಿಡಿತದಲ್ಲಿ ತೆಗೆದುಕೊಂಡು ಕಟಾರಿಯಿಂದ ಇರಿಯಲು ಪ್ರಯತ್ನಿಸಿದಾಗ ಕವಚವನ್ನು ಅವರನ್ನು ರಕ್ಷಿಸಿತು. ತಕ್ಷಣವೇ ಶಿವಾಜಿ ಬಾಘನಖದಿಂದ ಅಫ್ಜಲ್ ಖಾನ್ನ ಹೊಟ್ಟೆಯನ್ನು ಸೀಳಿದರು ಮತ್ತು ನಂತರ ಕಟಾರಿಯನ್ನು ಬಳಸಿದರು.
ಓಹೋ, ಈ ಘಟನೆ ಒಂದು ನಿರ್ಣಾಯಕ ತಿರುವು ನೀಡಿತು. ಶಿವಾಜಿ ಧೈರ್ಯಶಾಲಿ ಮಾತ್ರವಲ್ಲ, ಬಹಳ ಬುದ್ಧಿವಂತ ಮತ್ತು ದೂರದೃಷ್ಟಿಯುಳ್ಳವರು ಎಂದು ಇದು ಸಾಬೀತುಪಡಿಸಿತು.
ಸುಲ್ತಾನನ ಇಂತಹ ದೊಡ್ಡ ಸೇನಾಪತಿ ಈ ರೀತಿ ಸಾಯುವುದು ಶಿವಾಜಿಯವರ ಪ್ರಭಾವವನ್ನು ದಖ್ಖನ್ನಾದ್ಯಂತ ಹರಡಿತು.
ಅಫ್ಜಲ್ ಖಾನನ ನಂತರ ಮೊಘಲರ ಗಮನವೂ ಶಿವಾಜಿಯವರ ಕಡೆಗೆ ಹೋಗಿರಬೇಕು. ಔರಂಗಜೇಬನು ತನ್ನ ಮಾವ ಶೈಸ್ತ ಖಾನನನ್ನು ಕಳುಹಿಸಿದ್ದನು. ಅವನ ಗತಿ ಏನಾಯಿತು?
ಹೌದು, ಔರಂಗಜೇಬನು ಮೊದಲು ಶಿವಾಜಿಯನ್ನು ಒಂದು ಬೆಟ್ಟದ ಇಲಿ ಎಂದು ಪರಿಗಣಿಸಿದ್ದನು. ಆದರೆ ಅಫ್ಜಲ್ ಖಾನ್ನ ಘಟನೆ ಮತ್ತು ಶಿವಾಜಿಯ ನಿರಂತರ ಪ್ರಭಾವ ಅವನಿಗೆ ಚಿಂತೆ ತಂದಿತು. ಆದ್ದರಿಂದ ಅವನು ತನ್ನ ಮಾವ ಮತ್ತು ದಖನ್ನ ಸುಬೇದಾರ ಶಾಯಿಸ್ತಾ ಖಾನ್ನನ್ನು 1 ಲಕ್ಷಕ್ಕೂ ಹೆಚ್ಚು ಸೈನ್ಯ ಮತ್ತು ಫಿರಂಗಿಗಳೊಂದಿಗೆ ಶಿವಾಜಿಯನ್ನು ಹತ್ತಿಕ್ಕಲು ಕಳುಹಿಸಿದ.
ಶಾಯಿಸ್ತಾ ಖಾನ್ ಆರಂಭದಲ್ಲಿ ಕೆಲವು ಯಶಸ್ಸನ್ನು ಸಾಧಿಸಿದ. ಪುಣೆಯನ್ನು ವಶಪಡಿಸಿಕೊಂಡ ಮತ್ತು ಶಿವಾಜಿ ವಾಸಿಸುತ್ತಿದ್ದ ಲಾಲ್ ಮಹಲ್ನಲ್ಲಿಯೇ ಠಿಕಾಣಿ ಹೊಡೆದ. ಇದು ಶಿವಾಜಿಯವರಿಗೆ ದೊಡ್ಡ ಅವಮಾನವಾಗಿತ್ತು.
ಹೌದು, ಖಂಡಿತ.
ಆಗ ಶಿವಾಜಿ ಒಂದು ಧೈರ್ಯಶಾಲಿ ಯೋಜನೆಯನ್ನು ರೂಪಿಸಿದರು. 1663ರ ಏಪ್ರಿಲ್ 5ರ ರಾತ್ರಿ ಅವರು ತಮ್ಮ ಸುಮಾರು 400 ಆಯ್ದ ಸೈನಿಕರೊಂದಿಗೆ ಮದುಮಕ್ಕಳ ಪರಿವಾರದವರಂತೆ ಪುಣೆ ನಗರವನ್ನು ಪ್ರವೇಶಿಸಿದರು. ಅವರಿಗೆ ನಗರದ ಮತ್ತು ಲಾಲ್ ಮಹಲ್ನ ಪ್ರತಿಯೊಂದು ಮೂಲೆಯೂ ಪರಿಚಯವಿತ್ತು.
ಮದುಮಕ್ಕಳ ಪರಿವಾರದಂತೆ?
ಹೌದು, ಮಧ್ಯರಾತ್ರಿಯಲ್ಲಿ ಅವರು ನೇರವಾಗಿ ಶಾಯಿಸ್ತಾ ಖಾನ್ನ ಮಲಗುವ ಕೋಣೆಯ ಮೇಲೆ ದಾಳಿ ಮಾಡಿದರು. ಶಾಯಿಸ್ತಾ ಖಾನ್ ಭಯಭೀತರಾಗಿ ಓಡಿಹೋದರು. ಶಿವಾಜಿಯವರ ಖಡ್ಗದಿಂದ ಆತನ ಬೆರಳುಗಳು ಕತ್ತರಿಸಲ್ಪಟ್ಟವು. ಆತನ ಮಗ ಕೊಲ್ಲಲ್ಪಟ್ಟ. ಶಾಯಿಸ್ತಾ ಖಾನ್ ಹೇಗೋ ಪ್ರಾಣ ಉಳಿಸಿಕೊಂಡು ಓಡಿಹೋದ.
ಅಬ್ಬಬ್ಬಾ! ಈ ಘಟನೆಯು ಮೊಘಲರ ಗೌರವವನ್ನು ಮಣ್ಣುಪಾಲು ಮಾಡಿತು. ಔರಂಗಜೇಬನು ಕೋಪಗೊಂಡು ಶಾಯಿಸ್ತಾ ಖಾನ್ನನ್ನು ನೇರವಾಗಿ ಬಂಗಾಳಕ್ಕೆ ವರ್ಗಾಯಿಸಿದ.
ಮತ್ತು ಇನ್ನೊಂದೆಡೆ ಶಿವಾಜಿಯವರು ಮೊಘಲ್ ಸಾಮ್ರಾಜ್ಯಕ್ಕೆ ಅದರ ಮನೆಯೊಳಗೆ ನುಗ್ಗಿ ಸವಾಲು ಹಾಕುವ ಹೀರೋ ಆದರು.
ಹೌದು.
ಲಾಲ್ ಮಹಲ್ ದಾಳಿಯ ನಂತರ ಸೂರತ್ ಲೂಟಿಯ ಉಲ್ಲೇಖ ಬರುತ್ತದೆ. ಸೂರತ್ ಆ ಸಮಯದಲ್ಲಿ ಮೊಘಲರಿಗೆ ಬಹಳ ಮುಖ್ಯವಾಗಿತ್ತು ಅಲ್ಲವೇ? ಈ ಲೂಟಿಯ ಉದ್ದೇಶ ಕೇವಲ ಹಣ ಸಂಪಾದಿಸುವುದಾಗಿತ್ತೇ ಅಥವಾ ಇದರ ಹಿಂದೆ ದೊಡ್ಡ ಸಂದೇಶವಿತ್ತೇ?
ಹೌದು, ಸೂರತ್ ಆ ಸಮಯದಲ್ಲಿ ಪಶ್ಚಿಮ ಕರಾವಳಿಯಲ್ಲಿ ಮೊಘಲ್ ಸಾಮ್ರಾಜ್ಯದ ಅತಿದೊಡ್ಡ ಬಂದರು ಮತ್ತು ವ್ಯಾಪಾರದ ಕೇಂದ್ರವಾಗಿತ್ತು. ಶಿವಾಜಿಯವರು 1664ರಲ್ಲಿ ಮೊದಲ ಬಾರಿಗೆ ಮತ್ತು ನಂತರ 1670ರಲ್ಲಿ ಎರಡನೇ ಬಾರಿಗೆ ಸೂರತ್ನ ಮೇಲೆ ದಾಳಿ ಮಾಡಿದರು.
ಎರಡು ಬಾರಿ?
ಹೌದು, ಎರಡು ಬಾರಿ. ಉದ್ದೇಶ ದ್ವಿಮುಖವಾಗಿತ್ತು. ಮೊದಲನೆಯದು ತಮ್ಮ ಸೈನ್ಯ ಮತ್ತು ಸ್ವರಾಜ್ಯಕ್ಕಾಗಿ ಹಣವನ್ನು ಸಂಗ್ರಹಿಸುವುದು. ಎರಡನೆಯ ಮತ್ತು ಬಹುಶಃ ಹೆಚ್ಚು ಮುಖ್ಯವಾದ ಉದ್ದೇಶ ಮೊಘಲ್ ಅಧಿಕಾರಕ್ಕೆ ನೇರವಾಗಿ ಆರ್ಥಿಕ ಮತ್ತು ಮಾನಸಿಕ ಪೆಟ್ಟು ನೀಡುವುದು. ನಮ್ಮ ಸುರಕ್ಷಿತ ನಗರಗಳಲ್ಲಿಯೂ ಮರಾಠರು ನುಗ್ಗಬಹುದು ಎಂದು ಔರಂಗಜೇಬನಿಗೆ ತೋರಿಸುವುದು. ಇದು ನೇರ ಸವಾಲಾಗಿತ್ತು.
ಹೌದು.
ಖಂಡಿತ. ಈ ಲೂಟಿಗಳು ಶಿವಾಜಿಯವರ ಹೆಸರನ್ನು ಯುರೋಪಿನವರೆಗೂ ತಲುಪಿಸಿತು. ಮರಾಠರನ್ನು ನಿರ್ಲಕ್ಷಿಸಲಾಗದ ಶಕ್ತಿ ಎಂದು ಇದು ಸ್ಪಷ್ಟಪಡಿಸಿತು.
ನಿರಂತರ ಗೆಲುವುಗಳು, ಬೆಳೆಯುತ್ತಿರುವ ಶಕ್ತಿ. ಆದರೆ ನಂತರ ಪುರಂದರ ಒಪ್ಪಂದದ ಉಲ್ಲೇಖ ಬರುತ್ತದೆ. ಇದನ್ನು ಶಿವಾಜಿಯವರಿಗೆ ಒಂದು ಹಿನ್ನಡೆ ಎಂದು ಪರಿಗಣಿಸಲಾಗುತ್ತದೆ. ಏನಾಯಿತು?
ಹೌದು, ಇದು ಶಿವಾಜಿಯವರ ಜೀವನದ ಒಂದು ಕಠಿಣ ಹಂತವಾಗಿತ್ತು. ಸೂರತ್ ಲೂಟಿ ಮತ್ತು ಶೈಸ್ತ ಖಾನನ ವೈಫಲ್ಯದಿಂದ ಔರಂಗಜೇಬ್ ಕುಪಿತಗೊಂಡಿದ್ದನು. ಈ ಬಾರಿ ಅವನು ತನ್ನ ಅತ್ಯಂತ ಅನುಭವಿ ಮತ್ತು ರಾಜತಾಂತ್ರಿಕ ಸೇನಾಪತಿಯಾದ ಆಮೇರ್ನ ರಾಜ ಜೈಸಿಂಗನನ್ನು ಕಳುಹಿಸಿದ.
ರಾಜಾ ಜೈಸಿಂಗ್?
ಹೌದು, ಜೈಸಿಂಗ್ ಕೇವಲ ವೀರಯೋಧ ಮಾತ್ರವಲ್ಲ, ಬಹಳ ಬುದ್ಧಿವಂತ ತಂತ್ರಜ್ಞನೂ ಆಗಿದ್ದ. ಅವರು ದೊಡ್ಡ ಸೈನ್ಯದೊಂದಿಗೆ ದಖನ್ಗೆ ಬಂದು ಶಿವಾಜಿಯನ್ನು ಸುತ್ತುವರಿಯಲು ಸಂಪೂರ್ಣ ಯೋಜನೆಯನ್ನು ಮಾಡಿದರು. ಅವರು ಕೇವಲ ಮಿಲಿಟರಿ ಒತ್ತಡವನ್ನು ಹಾಕಿರಲಿಲ್ಲ, ಬದಲಿಗೆ ಬಿಜಾಪುರ್ ಮತ್ತು ಇತರ ಸ್ಥಳೀಯ ಶಕ್ತಿಗಳನ್ನು ಸಹ ಶಿವಾಜಿಯ ವಿರುದ್ಧ ತಿರುಗಿಸಲು ಪ್ರಯತ್ನಿಸಿದರು.
ಅಂದರೆ ನಾಲ್ಕು ಕಡೆಯಿಂದ ಮುತ್ತಿಗೆ?
ಹೌದು, ಜೈಸಿಂಗ್ ಪುರಂದರ ಕೋಟೆಗೆ ಮುತ್ತಿಗೆ ಹಾಕಿದರು. ಮರಾಠರು ಧೈರ್ಯದಿಂದ ಹೋರಾಡಿದರು. ಆದರೆ ನಿರಂತರ ದಾಳಿ ಮತ್ತು ಸರಬರಾಜು ಕೊರತೆಯಿಂದ ಪರಿಸ್ಥಿತಿ ಹದಗೆಡಲು ಪ್ರಾರಂಭಿಸಿತು. ಶಿವಾಜಿಯವರ ಈ ಸಮಯದಲ್ಲಿ ನೇರ ಸಂಘರ್ಷದಿಂದ ದೊಡ್ಡ ನಷ್ಟವಾಗಬಹುದು ಎಂದು ಅರಿತುಕೊಂಡರು. ಅದಕ್ಕಾಗಿ ಅವರು ಒಪ್ಪಂದ ಮಾಡಿಕೊಂಡರು.
ಹೌದು.
ಬಹಳ ಯೋಚಿಸಿದ ನಂತರ 1665ರ ಜೂನ್ನಲ್ಲಿ ಅವರು ಜೈಸಿಂಗ್ನೊಂದಿಗೆ ಪುರಂದರ ಒಪ್ಪಂದಕ್ಕೆ ಸಹಿ ಹಾಕಿದರು. ಇದರ ಷರತ್ತುಗಳು ಬಹಳ ಅವಮಾನಕರವಾಗಿದ್ದವು. ಶಿವಾಜಿಯವರು ತಾವು ಗೆದ್ದ 35 ಕೋಟೆಗಳಲ್ಲಿ 23 ಕೋಟೆಗಳನ್ನು ಮೊಘಲರಿಗೆ ಹಸ್ತಾಂತರಿಸಬೇಕಾಯಿತು. ತಮ್ಮ ಮಗ ಸಂಭಾಜಿಯನ್ನು 5,000 ಮನ್ಸಬ್ದಾರನಾಗಿ ಮೊಘಲ್ ದರ್ಬಾರಿಗೆ ಕಳುಹಿಸಬೇಕಾಯಿತು. ಅಂದರೆ ಒಂದು ರೀತಿಯಲ್ಲಿ ಮೊಘಲ್ ಸಾಮ್ರಾಜ್ಯದ ಅಧೀನತೆಯನ್ನು ಸ್ವೀಕರಿಸುವುದು.
ಇದು ಒಂದು ದೊಡ್ಡ ಹಿನ್ನಡೆಯಾಗಿತ್ತು.
ಹೌದು, ಆದರೆ ಶಿವಾಜಿ ಇದನ್ನು ಭವಿಷ್ಯದ ಸಿದ್ಧತೆಗಾಗಿ ಒಂದು ಕಾರ್ಯತಂತ್ರದ ಹೆಜ್ಜೆಯಾಗಿ ನೋಡಿದರು. ಇದು ಒಂದು ಅನಿವಾರ್ಯತೆಯಾಗಿತ್ತು.
ಮತ್ತು ಈ ಒಪ್ಪಂದದ ನಂತರವೇ ಆ ಆಗ್ರಾ ಘಟನೆ ಸಂಭವಿಸಿತು.
ಹೌದು, ಆದರೆ ಶಿವಾಜಿ ಇದನ್ನು ಭವಿಷ್ಯದ ಸಿದ್ಧತೆಗಾಗಿ ಒಂದು ಕಾರ್ಯತಂತ್ರದ ಹೆಜ್ಜೆಯಾಗಿ ನೋಡಿದರು. ಇದು ಒಂದು ಅನಿವಾರ್ಯತೆಯಾಗಿತ್ತು.
ಮತ್ತು ಈ ಒಪ್ಪಂದದ ನಂತರವೇ ಆ ಆಗ್ರಾ ಘಟನೆ ಸಂಭವಿಸಿತು. ಅದು ಒಂದು ಚಲನಚಿತ್ರದ ಕಥೆಯಂತೆ ಕಾಣುತ್ತದೆ. ಶಿವಾಜಿಯವರು ಔರಂಗಜೇಬನ ದರ್ಬಾರಿಗೆ ಹೋಗುವುದು, ನಂತರ ಗೃಹಬಂಧನ ಮತ್ತು ಅಲ್ಲಿಂದ ತಪ್ಪಿಸಿಕೊಳ್ಳುವುದು, ಇದು ಹೇಗೆ ಸಾಧ್ಯವಾಯಿತು?
ಈ ಘಟನೆಯು ಶಿವಾಜಿ ಮಹಾರಾಜರ ಧೈರ್ಯ, ಬುದ್ಧಿವಂತಿಕೆ ಮತ್ತು ಅವರ ಅದ್ಭುತ ಮಾನಸಿಕ ಸಮತೋಲನಕ್ಕೆ ದೊಡ್ಡ ಪುರಾವೆಯಾಗಿದೆ. ಪುರಂದರ ಒಪ್ಪಂದದ ನಂತರ ರಾಜ ಜಯಸಿಂಗ್ ಶಿವಾಜಿಯವರನ್ನು ಔರಂಗಜೇಬನ ಭೇಟಿಗಾಗಿ ಆಗ್ರಾಕ್ಕೆ ಹೋಗಲು ಒಪ್ಪಿಸಿದರು. 1666ರ ಮೇ ತಿಂಗಳಲ್ಲಿ ಶಿವಾಜಿ ತಮ್ಮ ಮಗ ಸಂಭಾಜಿ ಮತ್ತು ಕೆಲವು ವಿಶ್ವಾಸಾರ್ಹ ಸಹಚರರೊಂದಿಗೆ ಆಗ್ರಾ ತಲುಪಿದರು. ಆದರೆ ದರ್ಬಾರಿನಲ್ಲಿ ಔರಂಗಜೇಬ್ ಅವರಿಗೆ ಅವಮಾನ ಮಾಡಿದ. ಅವರನ್ನು ಹಿಂದಿನ ದರ್ಜೆಯ ಮನ್ಸಬ್ದಾರರ ಸಾಲಿನಲ್ಲಿ ನಿಲ್ಲಿಸಿದ. ಶಿವಾಜಿ ಸ್ವಾಭಿಮಾನಿಯಾಗಿದ್ದರಿಂದ ಅಲ್ಲಿಯೇ ತಮ್ಮ ಕೋಪವನ್ನು ವ್ಯಕ್ತಪಡಿಸಿದರು. ಇದರಿಂದ ಕೋಪಗೊಂಡ ಔರಂಗಜೇಬನು ಅವರನ್ನು ಮತ್ತು ಸಂಭಾಜಿಯನ್ನು ಆಗ್ರಾದಲ್ಲೇ ಜೈಪುರ್ ರಾಜ ರಾಮ್ ಸಿಂಗ್ನ ಅರಮನೆಯಲ್ಲಿ ಗೃಹಬಂಧನದಲ್ಲಿರಿಸಿದ.
ನಂತರ ಅವರು ಹೇಗೆ ತಪ್ಪಿಸಿಕೊಂಡರು? ಆ ಹಣ್ಣಿನ ಬುಟ್ಟಿಗಳ ಕತೆ?
ಹೌದು, ಅದೇ ಕತೆ. ಹಲವಾರು ತಿಂಗಳುಗಳು ಕಳೆದವು. ಶಿವಾಜಿಯವರ ಅಂತ್ಯ ಖಚಿತ ಎಂದು ಎಲ್ಲರೂ ನಂಬಿದ್ದರು. ಆದರೆ ಶಿವಾಜಿ ಆಸೆ ಕಳೆದುಕೊಳ್ಳಲಿಲ್ಲ. ಅವರು ಅನಾರೋಗ್ಯದ ನಾಟಕ ಮಾಡಿದರು. ನಂತರ ಗುಣಮುಖರಾದಾಗ ದಾನ ಧರ್ಮ ಮಾಡುವುದಾಗಿ ಹೇಳಿ ಪ್ರತಿದಿನ ಸಿಹಿ ತಿಂಡಿಗಳು ಮತ್ತು ಹಣ್ಣುಗಳ ದೊಡ್ಡ ಬುಟ್ಟಿಗಳನ್ನು ಬಡವರಿಗೆ ಮತ್ತು ಸಾಧುಗಳಿಗೆ ಕಳುಹಿಸಲು ಪ್ರಾರಂಭಿಸಿದರು.
ಅಬ್ಬಾ!
ಆರಂಭದಲ್ಲಿ ಕಾವಲುಗಾರರು ಪುಟ್ಟಿಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸುತ್ತಿದ್ದರು. ಆದರೆ ಕ್ರಮೇಣ ಇದು ದಿನನಿತ್ಯದ ಕೆಲಸವಾಗಿರುವುದರಿಂದ ಅವರು ನಿರ್ಲಕ್ಷ್ಯ ವಹಿಸಿದರು. ಆಗ 1666ರ ಆಗಸ್ಟ್ನಲ್ಲಿ ಒಂದು ದಿನ ಶಿವಾಜಿ ಮತ್ತು ಸಂಭಾಜಿ ಅದೇ ಬುಟ್ಟಿಗಳಲ್ಲಿ ಕುಳಿತು ಕಾವಲುಗಾರರಿಗೆ ವಂಚಿಸಿ ತಪ್ಪಿಸಿಕೊಂಡರು.
ಅದ್ಭುತ!
ಹೌದು, ನಂತರ ಹಲವಾರು ದಿನಗಳವರೆಗೆ ವೇಷ ಮರೆಸಿಕೊಂಡು ಅಪಾಯಕಾರಿ ಮಾರ್ಗಗಳ ಮೂಲಕ ಪ್ರಯಾಣಿಸಿ ಅವರು ಸುರಕ್ಷಿತವಾಗಿ ಮಹಾರಾಷ್ಟ್ರಕ್ಕೆ ಮರಳಿದರು. ಈ ಘಟನೆಯು ಮೊಘಲ್ ಸಾಮ್ರಾಜ್ಯವನ್ನು ನಡುಗಿಸಿತು ಮತ್ತು ಶಿವಾಜಿಯವರನ್ನು ಸೋಲಿಸಲಾಗದ ನಾಯಕರನ್ನಾಗಿ ಮಾಡಿತು.
ಆಗ್ರಾದಿಂದ ಮರಳಿದ ನಂತರ ಶಿವಾಜಿ ಮತ್ತೆ ತಮ್ಮ ಶಕ್ತಿಯನ್ನು ಬಲಪಡಿಸಿರಬೇಕು ಮತ್ತು ನಂತರ ಆ ಐತಿಹಾಸಿಕ ದಿನ ಬಂದಿತು, ಅವರ ರಾಜ್ಯಾಭಿಷೇಕ. ಧನ್ಯವಾದಗಳು.
ಧನ್ಯವಾದಗಳು.